ವಿಭೂತಿ ಪರ್ವ ಇದರ ಬಗ್ಗೆ ನಮ್ಮ ಮಂಜುನಾಥಾಚಾರ್ಯರು ಎಲ್ಲರಿಗೂ ತುಂಬ ಚೆನ್ನಾಗಿ ನಮಗೆ ತಿಳಿಸ್ಕೊಟ್ಟು. ವಿಭೂತಿ ಪರ್ವ ಅಂದರೆ ಬೂದಿ ಅನ್ನೋದು ಒಂದು ಬರುತ್ತೆ. ನಮ್ಮ ಸುಟ್ಟು ಬೂದಿ ಆಗೋದು ಅಂದರೆ ಬೂದಿಯ ಒಂದು ಕಡೆಯ ಒಂದು ಇದು ಘಟ್ಟ. ಹಾಗೇನೆ ಆತ್ಮವಿದ್ಯೆ, ನಮ್ಮಲ್ಲಿ ಆತ್ಮವನ್ನು ನಾವು ಅರ್ಥಕೊಳ್ಬೇಕಾದ್ರು ಅದು ಕಡೆಯ ವಿದ್ಯೆ. ಆತ್ಮವಿದ್ಯೆಯನ್ನು ತಿಳ್ಕೋಬೇಕಾದ್ರೆ ಜ್ಞಾನ ಮಾರ್ಗದಲ್ಲಿ ಹೋಗಬೇಕು ಅಂತೆಲ್ಲ ಹೇಳಿದರು. ಆ ಜ್ಞಾನ ಮಾರ್ಗ ಹೋಗಬೇಕಾದ್ರೆ ಮನುಷ್ಯನಿಗೆ ತಾಳ್ಮೆ ಎಲ್ಲ ಬಹಳ ಬೇಕು. ಈ ಅರಿಷಡ್ವರ್ಗಗಳನ್ನೆಲ್ಲ ದೂರ ಮಾಡಬೇಕು. ಸಂಸಾರ ಅನ್ನೋ ಒಂದು ಇದರಿಂದನೂ ಕೂಡ ವ್ಯಾಮೋಹನ ಬಿಟ್ಟು ಬರ್ಬೇಕು. ಸಂಸಾರ ಬಿಟ್ಟು ಅಂದ್ರೆ ಗಂಡ ಹೆಂಡತಿಯಿಂದ ಎಲ್ಲ ಬಿಟ್ಟು ದೂರ ಹೊರಟೋಗ್ಬಿಟ್ಟು ನಮ್ಮ ಕರ್ತವ್ಯ ಭ್ರಷ್ಟನಾಗಬಾರ್ದು. ವ್ಯಾಮೋಹನ ಬಿಡಬೇಕು ಅನ್ನೋದು. ಸಂಸಾರ ಅಂದ್ರೆ ಇನ್ನೂ ಒಂದು ಹೇಳ್ತಾರೆ, ಹುಟ್ಟು ಸಾವು ಒಂದು ಸಂಸಾರ ಅಂತ ಹೇಳ್ತಾರೆ. ಆ ಜನ್ಮಗಳನ್ನ ನಾವು ಕಳಿಬೇಕು ಅಂದ್ರೆ ಜ್ಞಾನ ಮಾರ್ಗಕ್ಕೆ ಹೋಗ್ಬೇಕು ಅಂತಾರೆ. ಅದಕ್ಕೆ ತಾಳ್ಮೆ ಬೇಕು ಅಂತಾರೆ. ಒಂದು ಸಣ್ಣ ಉದಾಹರಣೆ ತಾಳ್ಮೆ. ಯಾರಾದರೂ ಒಬ್ಬ ಬರ್ತಾರೆ, ಬಂದ್ಬಿಟ್ಟು ಏನು ಬುದ್ಧಿಗಿದ್ದು ಇದೆಯೋ ಇಲ್ವೋ ಅಂತ ಜೋರಾಗಿ ಕೇಳ್ತಾನೆ. ನೀವು ನಂಗೆ ಬುದ್ಧಿ ಇಲ್ಲ ಅಂತೇನೋ, ನೀನ್ ಯಾರೋ ಹೇಳಕ್ಕೆ ಅಂತ ಕುತ್ತಿಗೆ ಪಟ್ಟಿ ಇಟ್ಕೊಂಡು ಹೊಡೆದು ಜಗಳ ಆಡಿದ್ರೆ ಇಬ್ಬರಿಗೂ ಏಟುಗಳು ಬೀಳುತ್ತೆ, ಇಬ್ಬರಿಗೂ ಇದಾಗತ್ತೆ, ಇಬ್ಬರು ಆಸ್ಪತ್ರೆ ಆಗೋಗ್ತಾರೆ, ಇಬ್ಬರಿಗೂ ದ್ವೇಷ ಜಾಸ್ತಿ ಆಗುತ್ತೆ. ಅದೇ ಅವನು ನಿಮಗೆ ಬುದ್ಧಿಗಿದ್ದಿ ಇಲ್ವಾ ಅಂತ, ನಂಗೆ ಬುದ್ಧಿ ಇಲ್ಲಪ್ಪ, ನೀವು ಬುದ್ಧಿವಂತ ಹೇಳು, ನಾನು ಅದನ್ನ ತಿಳ್ಕೊಳ್ತೀನಿ ಅನ್ನೋ ಒಂದು ಮಾತು ಹೇಳಿದ್ರೆ ಅವನಲ್ಲೇ ತಣ್ಣಗಾಗಿ ಹೋಗ್ಬಿಡ್ತಾನೆ. ಆ ಒಂದು ತಾಳ್ಮೆ ಅನ್ನೋದು ಮನುಷ್ಯನಿಗೆ ಬಹಳ ಮುಖ್ಯ. ಆಮೇಲೆ ಆ ತಾಳ್ಮೆ ಇದನ್ನ ಆಮೇಲೆ ವಿಭೂತಿ ಪರ್ವದಲ್ಲಿ ಇವರು ತುಂಬಾ ಚೆನ್ನಾಗಿ ಎಲ್ಲ ಆಮೇಲೆ ಸ್ವರೂಪಗಳು, ಕೃಷ್ಣನ ಸ್ವರೂಪಗಳನ್ನ ತುಂಬಾ ಚೆನ್ನಾಗಿ ಇಲ್ಲಿವರೆಗೂ ವಿವರಿಸಿದ್ರು. ಕೃಷ್ಣಾರ್ಜುನ ಸಂವಾದ, ಕೃಷ್ಣ ಅರ್ಜುನನ ಒಂದು ನೆಪ ಇಟ್ಕೊಂಡು ಕೃಷ್ಣನ ಪಾತ್ರ ವಹಿಸಿ ನಮ್ಮ ಉಪನ್ಯಾಸಕರು ಅರ್ಜುನನ ಪಾತ್ರ ವಹಿಸಿದ್ರು ತಮ್ಮೆಲ್ಲರಿಗೂ ಕೂಡ ಒಂದು ಬೋಧನೆ ಮಾಡಿದ್ದಾರೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ನಮ್ಮ ಸಾಧ್ಯವಾದಷ್ಟು ಆ ಒಂದು ಜ್ಞಾನ ಮಾರ್ಗಕ್ಕೆ ಹೋಗೋದಕ್ಕೆ ನಾವು, ನಮ್ಮಲ್ಲಿ ಎಲ್ಲ ಬರೀ ಅಜ್ಞಾನನೇ ಇರೋದು. ನಮ್ಮ ಪ್ರಪಂಚ ಎಲ್ಲ ಅಜ್ಞಾನ, ಯಾವುದೆಲ್ಲ ನಾವು ಅಜ್ಞಾನದಲ್ಲೇ ನೋಡ್ತಿರ್ತೀವಿ. ಪಂಚೇಂದ್ರಿಯಗಳೆಲ್ಲ ಅಜ್ಞಾನನೇ. ಅದನ್ನೆಲ್ಲ ಮೀರಿ ನಾವು ಅಂತರ್ಮುಖವಾಗಿ ನಾವು ನೋಡಬೇಕು ಅಂದರೆ ಅದು ಜ್ಞಾನ ಮಾರ್ಗ. ಅದನ್ನು ನೋಡೋದಕ್ಕೆ ತುಂಬ ಸಾಧನೆ ಬೇಕು. ಅದನ್ನು ಮಾಡಿ ಅನ್ನೋ ಒಂದು ಇದನ್ನ ನಮ್ಮ ಉಪನ್ಯಾಸಕರು ಹೇಳಿದ್ದಾರೆ. ಇನ್ನೊಂದು ಸಣ್ಣ ಪ್ರಕಟಣೆ ಓದ್ತೀನಿ. ಇದನ್ನು ಒಂದು 5 ನಿಮಿಷ ತಾಳ್ಮೆಯಿಂದ ತಾವು ಕೇಳಬೇಕು ಅಂತ ಕೇಳ್ಕೊಳ್ತೀನಿ. ಓಂ ಗುರುವೇ ನಮಃ.